ತುಂಬ ಸಂತೋಷ ಆಗ್ತಾ ಇದೆ. ನಾವು ಇದನ್ನು ಪ್ರತಿ ವರ್ಷ ಬರಬೇಕು ಅಂತ ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ಇದು ನನಗೆ ಮೊದಲನೇ ಬಾರಿ ನಾನು ರಾಯರ ಆರಾಧನೆಗೆ ಬರಬೇಕು ಅಂತ ಲಾಸ್ಟ್ ವರ್ಷ ಸಂಕಲ್ಪ ಮಾಡಿದ್ದೆ. ಆ ಗುರುರಾಯರು ಇವತ್ತು ನನ್ನನ್ನು ಈ ಮಧ್ಯಾರಾಧನೆಗೆ ಕರೆಸ್ಕೊಂಡಿದ್ದಾರೆ. ಇದರಿಂದ ತುಂಬ ಸಂತೋಷ ಆಗಿದೆ. ನಾವು ರಾಯರ ಅನುಗ್ರಹಕ್ಕೆ ಪಾತ್ರರಾಗಿದ್ದೀವಿ ಅನ್ನೋ ಒಂದು ಮನಸ್ಸು ಮನಸ್ಫೂರ್ತಿಯಾಗಿ ನಮಗೆ ಭಾವನೆ ಬಂದಿದೆ. ಭಕ್ತರೆಲ್ಲರಿಗೂ ರಾಯರ ಆಶೀರ್ವಾದ ಸದಾ ಹೀಗೆ ಕಾಲ ಇರಲಿ ಅಂತ ಕೇಳಿಕೊಂಡು ನಾನು ತಿಳಿಸೋಕೆ ಇಷ್ಟಪಡ್ತೀನಿ.
ರಾಯರ ದರ್ಶನ ಆಯ್ತು, ತುಂಬಾ ಸಂತೋಷ ಆಯ್ತು. ಬೆಳಗ್ಗೆ ತುಂಬಾ ಮಳೆ ಬರ್ತಾ ಇತ್ತು, ಇವಾಗ ಫುಲ್ ಮಳೆ ಎಲ್ಲ ನಿಂತೋಗಿದೆ. ರಾಯರ ದರ್ಶನದಿಂದ ಎಲ್ಲರೂ ತುಂಬಾ ಜನ ಬರ್ತಾ ಇದ್ದಾರೆ, ತುಂಬಾ ಜನ ದರ್ಶನ ಮಾಡ್ಕೊಂಡಿದ್ದಾರೆ. ಎಲ್ಲ ವ್ಯವಸ್ಥೆ ಚೆನ್ನಾಗಾಗಿದೆ. ರಾಯರ ದರ್ಶನದ ತುಂಬಾ ಸಂತೋಷ ಆಯ್ತು. ರಾಯರ ತೇರ್ ಬಂತು, ಬಂಗಾರದ ತೇರು ನೋಡಿದ್ವಿ, ದರ್ಶನ ಚೆನ್ನಾಗಾಯ್ತು. ತುಂಬಾ ಲಕ್ಷಾಂತರ ಜನ ಬರ್ತಿದ್ದಾರೆ, ಎಲ್ಲ ವ್ಯವಸ್ಥೆ ಕರೆಕ್ಟಾಗಿ ಆಗಿದೆ. ನಿಧಾನಕ್ಕೆ ಕ್ಯೂ ಅಲ್ಲಿ ಬಿಟ್ರು ಕೂಡ ಒಳಗಡೆ ನಿಧಾನಕ್ಕೆ ದರ್ಶನ ಆಗ್ತಾ ಇದೆ. ಅಭಿಷೇಕ ಎಲ್ಲ ನೋಡಿದ್ವಿ, ತುಂಬಾ ಮನ್ಸಿಗೆ ಸಂತೋಷ ಆಯ್ತು. ರಾಯರ ಅನುಗ್ರಹ ಎಲ್ಲಾರ ಮೇಲೂ ಇರ್ಲಿ, ನಮ್ಮ ಮೇಲೂ ಇರ್ಲಿ. ಓಂ ಶ್ರೀ ಗುರುಭ್ಯೋ ನಮಃ.
ರಾಘವೇಂದ್ರರ ಮುನ್ನೂರ ಐವತ್ತರ ನಾಲ್ಕನೆಯ ಮಧ್ಯಾರಾಧನೆ ಪ್ರಯುಕ್ತ ಚಿನ್ನದ ರಥೋತ್ಸವ ಸಾಯಂಕಾಲ ಆರು ಮೂವತ್ತಕ್ಕೆ ತೆಪ್ಪೋತ್ಸವ ಏರ್ಪಡಿಸಿದ್ದಾರೆ. ಲಕ್ಷಾಂತರ ಭಕ್ತಾದಿಗಳು ಚಿನ್ನದ ರಥೋತ್ಸವವನ್ನು ನೋಡಲು ತುಂಬ ಜನ ಸೇರಿದ್ದಾರೆ. ಈ ಮಧ್ಯ ಪ್ರಸಾದಗಳು, ಊಟ, ಉಪಹಾರಗಳೆಲ್ಲ ಬೆಳಗ್ಗೆಯಿಂದ ಭಕ್ತಾದಿಗಳಿಗೆ ಸರಾಗವಾಗಿ ಕೊಡ್ತಾ ಇದ್ದಾರೆ. ತುಂಬ ಸಂತೋಷ ಆಯ್ತಾ ಇದೆ.
ದೇವಲೋಕದಲ್ಲಿ ಇದೀವಿ ಅನ್ನೋ ಮನೋಭಾವ ವ್ಯಕ್ತವಾಗ್ತಾ ಇದೆ ಇವತ್ತು ರಾಯರ ಈ ವಿಶೇಷವಾದ ಆರಾಧನೆ. ವಿಶೇಷವಾಗಿ ಎಲ್ಲ ರೀತಿಯಲ್ಲೂ ವ್ಯವಸ್ಥೆಗಳು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಇವತ್ತಿನ ನಮ್ಮ ಗುರುಗಳಿದ್ದಾರೆ. ಇವತ್ತಿನ ಆಧುನಿಕ ವ್ಯವಸ್ಥೆಗೆ ಏನು ಬೇಕೋ ಆ ರೀತಿಯಲ್ಲಿ ಎಲ್ಲ ಭಕ್ತಾದಿಗಳಿಗೆ ತೊಂದರೆ ಆಗೋ ರೀತಿಯಲ್ಲಿ ಆನ್ಲೈನಲ್ಲಿ ಏನು ವ್ಯವಸ್ಥೆ ಇರ್ಬೋದು, ಎಲ್ಲೇ ಕೂತು ಯಾರಿಗೂ ತೊಂದರೆ ಆಗೋ ರೀತಿಯಲ್ಲಿ ಎಲ್ಲ ವ್ಯವಸ್ಥೆ ಆಗ್ತಾದೆ. ಅನ್ನ ಸಂತರ್ಪಣೆಯೂ ಅಷ್ಟೇ, ರಾತ್ರಿ ಹನ್ನೆರಡುವರೆ ಒಂದು ಗಂಟೆ ತನಕ ಎಲ್ಲ ಅನ್ನ ಸಂತರ್ಪಣೆ ಮಾಡಿದ್ದಾರೆ. ಯಾರಿಗೂ ತೊಂದರೆ ಆಗೋ ರೀತಿಯಲ್ಲಿ ಉಳಿಯೋ ವ್ಯವಸ್ಥೆ ಇರ್ಬೋದು, ಎಲ್ಲರದ್ದು ಬಹಳ ಚೆನ್ನಾಗಿ ಆಗ್ತಾ ಇದೆ. ರಾಯರ ಈ ಅನುಗ್ರಹ ಇದೇ ರೀತಿ ಭಕ್ತಾದಿಗಳ ಮೇಲೆ ಸದಾಕಾಲ ಇರಲಿ ಅಂತ ರಾಯರ ಹತ್ರ ಬೇಡಿಕೊಳ್ತಾ ಇದ್ದೀನಿ.
ನಾವು ಬಾಗಲಕೋಟೆಯಿಂದ ಈ ವರ್ಷ ನಮ್ಮ ಟೀಮ್ನಿಂದ ಐವತ್ತನೇ ವರ್ಷದ ಪಾದಯಾತ್ರೆ. ಅಗದಿ ಸಣ್ಣ ಮಗು ಅಂದರೆ ಎರಡು ವರ್ಷದ ಮಗು ಸಹಿತನೂ ಹತ್ತು ಕಿಲೋಮೀಟ್ರ್ ಈ ಸಲ ಪಾದಯಾತ್ರೆ ಮಾಡಿದೆ ಅಂದರೆ ಅದು ರಾಯರ ಅನುಗ್ರಹವೇ ಸರಿ. ಇಲ್ಲಿ ಐವತ್ತನೇ ವರ್ಷದ ರಾ ಪಾದಯಾತ್ರೆ ಅಂದರೆ ರಾಜಣ್ಣ ರಾಘವೇಂದ್ರ ದೇಸಾಯಿ ಅಂಥೇಳಿ ಅವರ ಒಂದು ನೇತೃತ್ವದಲ್ಲಿ ನಾವು ಸುಮಾರು ಎರಡುನೂರು ಜನ ಪಾದಯಾತ್ರಿಕರು ಬಂದಿದ್ದೇವೆ. ನಾವು ಬಾಗಲಕೋಟೆಯಿಂದ ಈ ವರ್ಷ ನಮ್ಮ ಟೀಮ್ನಿಂದ ಐವತ್ತನೇ ವರ್ಷದ ಪಾದಯಾತ್ರೆ. ಅಗದಿ ಸಣ್ಣ ಮಗು ಅಂದರೆ ಎರಡು ವರ್ಷದ ಮಗು ಸಹಿತನೂ ಹತ್ತು ಕಿಲೋಮೀಟ್ರ್ ಈ ಸಲ ಪಾದಯಾತ್ರೆ ಮಾಡಿದೆ ಅಂದರೆ ಅದು ರಾಯರ ಅನುಗ್ರಹವೇ ಸರಿ. ಇಲ್ಲಿ ಐವತ್ತನೇ ವರ್ಷದ ರಾ ಪಾದಯಾತ್ರೆ ಅಂದರೆ ರಾಜಣ್ಣ ರಾಘವೇಂದ್ರ ದೇಸಾಯಿ ಅಂಥೇಳಿ ಅವರ ಒಂದು ನೇತೃತ್ವದಲ್ಲಿ ನಾವು ಸುಮಾರು ಎರಡುನೂರು ಜನ ಪಾದಯಾತ್ರಿಕರು ಬಂದಿದ್ದೇವೆ. ಸುಮಾರು ಆರು ಆರೂವರೆ ದಿನ ನಾವು ಬಾಗಲಕೋಟೆಯಿಂದ ಮುನ್ನೂರು ಕಿಲೋಮೀಟ್ರ್ ನಡೆದು ರಾಯರಿಗೆ ಸೇವೆ ಸಲ್ಲಿಸಿದ್ದೇವೆ. ಅದರಲ್ಲಿ ಒಂದು ಐವತ್ತು ಮಹಿಳೆಯರು ಕೂಡ ಇದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳು ಸಹಿತ ಇದ್ದಾರೆ. ಆಮೇಲೆ ನಮಗೆ ಬಂದ ಪಾದಯಾತ್ರಿಕರಿಗೆ, ನನ್ನ ಪಾದಯಾತ್ರೆ ಅಂತಂದರೆ ಹದಿನಾರು ವರ್ಷ ಆಯಿತು. ಟೀಮ್ನ ಪಾದಯಾತ್ರೆಯಿಂದ ಐವತ್ತನೇ ವರ್ಷ. ನಮಗೆ ರಾಯರು ಆಯುರ ಆರೋಗ್ಯ ಭೋಗ ಭಾಗ್ಯಗಳನ್ನು ಎಲ್ಲ ರೀತಿಯಿಂದಲೂ ಕೊಟ್ಟಾರೆ. ಅನೇಕ ಪವಾಡಗಳನ್ನು ನಮ್ಮ ಜೀವನದಲ್ಲಿ ನಡೆದಿವೆ. ಯಾಕಂದ್ರೆ ನನ್ನ ಮಗನಿಗೆ ಆರೋಗ್ಯದ ಸಮಸ್ಯೆ ಆಗಿತ್ತು. ನನ್ನ ಮಗನಿಗೆ ಸ್ವತಃ ಹಗಲು ಹೊತ್ತಿನಲ್ಲಿ ರಾಯರು ಅವನ ತಲೆದ ತಲೆ ಹತ್ರ ಬಂದು ಕೂತು ರಾಯರು ಏನು ಹೇಳಿದ್ದಾರೆ ಅಂದರೆ, ನಿನಗೆ ಇನ್ನು ಯಾವತ್ತೂ ಆರೋಗ್ಯದ ಸಮಸ್ಯೆ ಆಗೋದಿಲ್ಲ ಅಂತೇಳಿ ತಲೆ ಮೇಲೆ ಕೈ ಇಟ್ಟು ನನ್ನ ಮಗನಿಗೆ ಕಾಪಾಡಿದ್ರು. ರಾಯರ ಪವಾಡಗಳು ಅನೇಕ ನಡೆದ್ವೆ. ನಮ್ಮಲ್ಲಿ ಬಂದ ಎಲ್ಲ ಭಕ್ತರು ನಂಬಿ ಕೆಟ್ಟವರಿಲ್ಲವೋ ಗುರು ರಾಘವೇಂದ್ರ ಅಂತೇಳಿ ರಾಯರಿಗೆ ಪ್ರತಿಯೊಬ್ಬರು ಕೂಡ ಪಾದಯಾತ್ರೆಯಿಂದ ಸಣ್ಣ ಮಕ್ಕಳು ಹಿಡಿದು ದೊಡ್ಡವ್ರ ತನಕ, ವೃದ್ಧರು ಎಂಬತ್ತು ವರ್ಷದ ವೃದ್ಧರು ಸಹಿತ ಬಂದಿದ್ದಾರೆ. ನಾವು ರಾಯರನ್ನು ಯಾವತ್ತೂ ಇದು ಪ್ರತಿ ವರ್ಷ ಆರಾಧನೆಗೆ ತಪ್ಪದೇ ಎಲ್ಲರೂ ಬರುತ್ತೇವೆ. ರಾಯರು ಎಲ್ಲರಿಗೂ ಅನುಗ್ರಹಿಸಲಿ ಅಂಥೇಳಿ ನಾನು ಈ ಮೂಲಕ ಕೇಳಿಕೊಳ್ತೇನೆ.
ನಾನು ನಾನು ರಾಯರ ಹತ್ರ ಒಂದು ಹದಿನೈದು ವರ್ಷದಿಂದ ಬರ್ತಾ ಇದ್ದೀನಿ ಸರ್. ನಮ್ಮ ಮನೆ ದೇವ್ರು ಬಿಟ್ಟರೆ ನಾನು ನಂಬಿರೋದೇ ಮಂಜುನಾಥ ಸ್ವಾಮಿನ, ರಾಘವೇಂದ್ರ ಸ್ವಾಮಿಗಳನ್ನ. ನಾನು ರಾಯರ ಪರಮ ಭಕ್ತ. ರಾಯರು ಯಾವಾಗ ನನ್ನ ಮಠಕ್ಕೆ ಕರೀತಾರೋ ಆ ಕ್ಷಣಕ್ಕೆ ನಾನು ಎಲ್ಲೇ ಯಾವುದೇ ಕೆಲಸಗಳನ್ನು ಇದ್ದರೆ ಇದ್ರೂ ಸಹ ಕೂಡ ನಾನು ಬದಿಗೊತ್ತಿಟ್ಟು ನಾನು ರಾಯರ ಸೇವೆಗೆ ಬರ್ತೀನಿ. ರಾಯರ ಒಬ್ಬ ಸಣ್ಣ ಸೇವಕ ನಾನು. ರಾಯರ ಬಗ್ಗೆ ನನಗೆ ತುಂಬ ಅಪಾರ ಪವಾಡಗಳಾಗಿದೆ ನನ್ನ ಜೀವನದಲ್ಲಿ. ತುಂಬ ಪವಾಡಗಳನ್ನ ನಮ್ಮ ರಾಯರು ಮಾಡಿಸಿದ್ದಾರೆ. ಅದ್ರ ಜೊತೆಗೆ ನಮ್ಮ ವಾದೀಂದ್ರರು ಸಹ ಕೂಡ ಮಾಡಿಸಿದ್ದಾರೆ. ಆ ಪರಮಾತ್ಮನನ್ನು ನಾವು ಯಾವ ರೀತಿ ಹೇಳ್ಬೇಕು ಅನ್ನೋದೇ ನಮ್ಮ ಎರಡು ಮನಸ್ಸಲ್ಲಿ ಹೇಳಲಿಕ್ಕೆ ಇನ್ನೂ ತುಂಬ ತುಂಬ ಇನ್ನೂ ದೊಡ್ಡ ಮಟ್ಟದಲ್ಲಿ ರಾಯರು ಎಲ್ಲ ಸದ್ಭಕ್ತರನ್ನ ಹೊಂದಿದ್ದಾರೆ ಅಂತಕ್ಕಂಥದ್ದನ್ನು ನಾನು ಭಾವಿಸಿದ್ದೀನಿ. ನಾನು ಮೊನ್ನೆ ಪೌರ್ಣಮಿ ಸಮಯದಲ್ಲಿ ಬಂದಂಥ ಸಂದರ್ಭದಲ್ಲಿ ಲಕ್ಷೋಧಿಪತಿಗಳ ಜನಗಳು ಇಲ್ಲಿ ಆಗಮಿಸಿದ್ ನೋಡಿದ್ರೆ ಈ ರಾಯರು ಮತ್ತೊಮ್ಮೆ ಇದು ಇದರ ಹತ್ತು ಪಟ್ಟು ಜನಗಳನ್ನ ಇಲ್ಲಿ ಕರೆಸ್ಕೊಂಡು ಅವರ ಕಷ್ಟಗಳನ್ನ ಈಡೇರಿಸ್ತಾರೆ ಅಂತಕ್ಕಂಥ ನಂಬಿಕೆ ನಮ್ಮ ಮೇಲಿದೆ, ನಮ್ಮ ಜನಗಳ ಮೇಲಿದೆ.
ನಾವು ಕಳೆದ ಎರಡು ಸಾವಿರದ ಎಂಟನೇ ಇಸ್ವಿಯಿಂದ ಈ ಆರಾಧನೆಗೆ ಮಂತ್ರಾಲಯಕ್ಕೆ ಬರ್ತಾ ಇದ್ದೀವಿ. ಈ ಸಾರಿ ನಮ್ಮದು ಒಂದು ನೂರ ಇಪ್ಪತ್ತು ಜನರ ಟೀಮ್ ಬಂದಿದೆ. ಆ ಅನ್ನಛತ್ರದಲ್ಲಿ ನಾವು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ನಮ್ಮದು ಟೀಮ್ ಬಡಿಸ್ತಾ ಇದೆ. ಒಂಬತ್ತು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ತನಕ ನಮ್ಮದು ಅದು ಟೀಮ್ ವೈಸಲ್ಲಿ ಬಡಿಸ್ತಾ ಇರ್ತಾರೆ. ಇಲ್ಲಿ ಬಂದು ಸೇವೆ ಮಾಡೋದು ತುಂಬ ಖುಷಿ ಆಗುತ್ತೆ. ಇಲ್ಲಿ ಪರಿಮಳ ಪ್ರಸಾದ ಕಟ್ಟೋದು, ಆಮೇಲೆ ತರಕಾರಿ ಹೆಚ್ಚೋದು, ಆಮೇಲೆ ಕ್ಯೂ ನಿಲ್ಲಿಸೋದು, ಅದಾದಮೇಲೆ ಬಡಿಸೋದು, ಕಿಚನ್ ನೋಡ್ಕೊಳ್ಳೋದೆಲ್ಲ ತುಂಬ ಖುಷಿ ಆಗ್ತಾ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಇವತ್ತು ಬೆಳಿಗ್ಗೆ ನಾವು ಮಂತ್ರಾಲಯ ಕ್ಲೀನ್ ಮಂತ್ರಾಲಯ ಮಾಡಿದ್ವಿ, ನಗರ ಸಂಕೀರ್ತನೆ ಮಾಡ್ತಾ. ಇದಂತೂ ಭಾರಿ ತೃಪ್ತಿಯಾಗುವಂಥ ಒಂದು ಕಾರ್ಯಕ್ರಮ. ಯಾಕಂದರೆ ನಾವು ಅದನ್ನು ಕ್ಲೀನ್ ಮಾಡ್ತಾ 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 ನಾವು ನೋಬಡಿನೆಸ್ಗೆ ಹೋಗ್ತೀವಿ. ನಮ್ಮ ಗುರುಗಳು ಪರಮ ಪೂಜ್ಯ ಯೋಗ ಬ್ರಹ್ಮ ಋಷಿ ಪ್ರಭಾಕರ್ ಗುರುಜಿ ಅವರು ಸಿದ್ಧ ಸಮಾಧಿ ಯೋಗದ ಸಂಸ್ಥಾಪಕರು. ಅವರು ಕಳೆದ ಒಂದು ಮೂವತ್ತು ವರ್ಷಗಳಿಂದ ಇಲ್ಲಿ ಬಂದು ರಾಯರ ಸೇವೆ ಮಾಡ್ತಾ ಇದ್ರು. ಅವರ ಒಂದು ತಪಸ್ಸಿನ ಫಲದಿಂದ ನಾವು ಇಲ್ಲಿ ಬಂದು ರಾಯರ ಸೇವೆ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ಸಂಪೂರ್ಣ ತೃಪ್ತಿಯ ಭಾವ. ಮತ್ತು ನಾವು ಇಲ್ಲಿ ಬಂದು ನಾವು ನಮ್ಮ ಬಗ್ಗೆ ಏನೂ ಕೇಳ್ಕೊಳ್ಳಲ್ಲ, ಇನ್ನೊಬ್ಬರ ಬಗ್ಗೆ ಕೇಳ್ಕೊಳ್ತೀವಿ. ಹಾಗಾಗಿ ನಮ್ಗೆ ತುಂಬ ಒಳ್ಳೇದಾಗ್ತಾ ಇದೆ. ಇನ್ನೊಬ್ಬರ ಬಗ್ಗೆ ಮಾಡುವಂಥ ಪ್ರಾರ್ಥನೆಯಿಂದ ಗುರುಗಳು ನಮ್ಗೆ ಇನ್ನಷ್ಟು ಮೇಲೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಪ್ರಜ್ಞಾಮಠದಲ್ಲಿ. ಹಾಗಾಗಿ ಇದೊಂದು ಭೂ ಒಂದು ವೈಕುಂಠ ಅಂತ ಹೇಳ್ತೀನಿ. ಇಲ್ಲಿ ಬಂದು ಮೂರು ದಿನ ರಾಯರು ಸೇವೆ ಮಾಡೋದೇ ಒಂದು ಅತ್ಯುತ್ತಮವಾದ ಆನಂದ ಅಂತ ನಾನು ಭಾವಿಸ್ತೀನಿ. ನಮಸ್ತೆ ಸರ್.
ಆದರೆ ನಾವು ಐದು ವರ್ಷದಿಂದ ಬರ್ತಾ ಇದೀವಿ, ಆರಾರು ತಿಂಗಳಿಗೂ ಬರ್ತೀವಿ ನಾವು. ಬಂದು ಇಲ್ಲೇ ಒಂದು ಮೂರು ದಿವಸ ಇದ್ದು ಸೇವೆ ಮಾಡಿಬಿಟ್ಟು ಹೋಗ್ತೀವಿ ಹೋಯ್ತೀವಿ ನಾವು. ಆದರೆ ಅವರು ಅಂದರೆ ಹೇಳೋಕ್ಕೆ ಅಳು ಬರುತ್ತೆ, ಅಷ್ಟು ಪವಾಡ ಅವ್ರದ್ದು. ಅವ್ರದ್ದು ಏನು ಅಂತ ನಾವು ಹೇಳೋಕ್ಕಾಗಲ್ಲ, ಅಷ್ಟು ಎಲ್ಲರಿಗೂ ಪವಾಡಗಳು ತೋರಿಸ್ತಿದ್ದಾರೆ, ಎಲ್ಲರಿಗೂ ಒಳ್ಳೇದು ಮಾಡ್ತಿದ್ದಾರೆ. ಅವ್ರು ಯಾವ ರಾಘವೇಂದ್ರ ಸ್ವಾಮಿ ಅಂದರೆ ಎಲ್ಲ ದೇವರುಗಳಿಗಿಂತ ಹೆಚ್ಚು ಅಂತ ನಾವು ಹೇಳ್ಬೋದು. ನಾವು ರಾಯರು ಅಂದ್ರೆ ಎಲ್ಲರಿಗಿಂತ ದೇವರಿಗಿಂತ ಹೆಚ್ಚು ಅವರು. ನಮ್ಮ ಪವಾಡಗಳು ನಮ್ಮ ನನ್ನ ಜೀವನದಲ್ಲಿ ಎಷ್ಟೋ ಪವಾಡಗಳು ಮಾಡಿದ್ದಾರೆ ಅವರು, ಮಾಡಿ ತುಂಬ ಪವಾಡಗಳು ತೋರಿಸಿದ್ದಾರೆ ಅವ್ರು ನಮ್ಮ ಜೀವನದಲ್ಲಿ. ನಾನು ಎಲ್ಲೋ ಇದ್ದೋಳನ್ನ ಎಲ್ಲೋ ಕರ್ಕೊಬಂದು ಮಡಗಿದ್ದಾರೆ ನಮ್ಮ ಸಂಸಾರನ, ಅದು ಹೇಳೋಕ್ಕಾಗಲ್ಲ. ಅಷ್ಟು ನಿಜವಾಗಿ ಹೇಳ್ಬೇಕು ಅಂದ್ರೆ ನಾವು ರಾಘವೇಂದ್ರ ಸ್ವಾಮಿ ಅಂದರೆ ತುಂಬ ನಂಬಿ, ಜನ ನಂಬಿ, ಅವ್ರು ನಂಬಿದ್ರೆ ನೀವು ಯಾವತ್ತೂ ಯಾವತ್ತೂ ಕೆಟ್ಟದಾಗಲ್ಲ ನಿಮಗೆ. ಕೆಟ್ಟದಾಗದೆ ತುಂಬ ಚೆನ್ನಾಗಿ ನೀವೆಲ್ಲ ಚೆನ್ನಾಗಿ ಆಯ್ತು. ಎಲ್ಲೋ ಇದ್ದಾನೆ ಎಲ್ಲೋ ಕರ್ಕೊಂಬತ್ತು ಕರ್ಕೊಂಡು ಹೋಗ್ತಾರೆ ಅವರು. ಅವ್ರು ನಂಬಿ ಪೂಜೆ ಮಾಡಿ ನೀವು, ಅವ್ರು ಏನು ಯಾರು ಅವ್ರು ಯಾವ ರೀತಿ ಇದು ಮಾಡ್ತಾರೋ ಅವ್ರನ್ನ ಸೇವೆ ಮಾಡಿ ನೀವು. ಅವ್ರೇನು ನಿಮಗೆ ನಿಮ್ಮ ಹತ್ರ ಅದೇ ಬೇಕು ಇದೇ ಬೇಕು ಅಂತ ಅವ್ರು ಕೇಳಲ್ಲ, ಅವ್ರು ಯಾವತ್ತೂ ನಿಮ್ಮ ಹತ್ರ ಕೇಳಲ್ಲ. ಏನೇ ಇದ್ರು ನಿಮ್ಮ ಬ ನಿಮ್ಮ ನೆಮ್ಮದಿ ಭಕ್ತಿಯಿಂದ ಆ ಪೂಜೆ ಮಾಡಿದ್ರೆ ಅವ್ರು ಯಾವತ್ತೂ ಒಳಿತಾರೆ ನಿಮಗೆ. ಅಷ್ಟೇ ನಾನು ಕೇಳೋದು. ಅವ್ರು ಏನು ಅವರು ಜಾತಿ ಹಿಂಗೆ ಜಾತಿ ಹಿಂಗೆ ಅಂತ ಯಾವತ್ತೂ ಯಾರು ಏನು ಹೇಳ್ಬೇಡಿ. ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಒಂದೇನೆ, ಒಬ್ರಿಗೆ ಅಂತ ಬ್ರಾಹ್ಮಣರಿಗೆ ಅಂತ ಅಲ್ಲ, ಎಲ್ಲರಿಗೂ ಒಂದೇನೆ ಅಂತ ನಾನು ಹೇಳಕ್ಕೆ ಶುರು ಇಷ್ಟಪಡ್ತೀನಿ.
ನಾವಿವತ್ತು ಶ್ರೀ ರಾಯರ ಮುನ್ನೂರ ಐವತ್ನಾಲ್ಕನೇ ಆರಾಧನೆಗೆ ಬೆ ಮಂತ್ರಾಲಯಕ್ಕೆ ಬಂದಿದ್ದೀವಿ. ನಾವು ಪ್ರತಿ ವರ್ಷ ಮಂತ್ರಾಲಯಕ್ಕೆ ಬರ್ತಾ ಇರ್ತೀವಿ. ನಾನು ಹುಟ್ಟಿದಾಗ ನಂಗೆ ಯಾವಾಗ ಬುದ್ಧಿ ತಿಳಿತು ಅವಾಗಿಂದ ನಮ್ಮ ತಂದೆ ಇಲ್ಲಿ ಬರ್ತಾ ಇದ್ರು. ನಾನು ಫಸ್ಟ್ ಕೇಳಿದ್ದು ದೇವ್ರ ಹೆಸರು ಅಂತಂದರೆ ರಾಘವೇಂದ್ರ ಅಂತಾನೆ. ಅವಾಗಿಂದನೂ ನಾವು ಇಡೀ ಎಲ್ಲ ಫ್ಯಾಮಿಲಿಯವರು ರಾಘವೇಂದ್ರ ಸ್ವಾಮಿ ಅವ್ರಿಗೆ ನಡ್ಕೋತೀವಿ. ಪ್ರತಿ ಗುರುವಾರ ವಾರ ಮಾಡ್ತೀವಿ. ನಮ್ಮ ಕಡೆಯವ್ರೆಲ್ರಿಗೂ ಸಹ ರಾಯರ ಕೃಪೆಯಿಂದ ಎಲ್ಲರಿಗೂ ಒಳ್ಳೇದಾಗಿದೆ. ಹಂಗಾಗಿ ನಾವು ಪ್ರತಿ ವರ್ಷ ಬರ್ತಾ ಇದ್ದೀವಿ. ಇಲ್ಲಿ ಇವಾಗ ಇಷ್ಟೊಂದು ಟೆಕ್ನಾಲಜಿ ಇಷ್ಟೆಲ್ಲ ಇಂಪ್ರೂವ್ ಆದ್ರೂ ದೇವ್ರ ಬಗ್ಗೆ ಇನ್ನೂ ಜನಗಳಲ್ಲಿ ಭಕ್ತಿ ಇನ್ನೂ ಇದೆ ಅನ್ನೋದಕ್ಕೆ ಇವತ್ತು ಇಲ್ಲಿ ಸೇರಿರುವಂಥ ಈ ಲಕ್ಷಾಂತರ ಜನ ಸಮೂಹ ಇದೆಯಲ್ಲ, ಅದೇ ಒಂದು ಸಾಕ್ಷಿ ಅಂತ ಹೇಳ್ಬೋದು. ಹಾಗೆಯೇ ಇನ್ನು ನಮ್ಮ ತಮ್ಮನಿಗೋಸ್ಕರನೂ ಅಷ್ಟೇ, ಅವನಿಗೂ ಅಷ್ಟೇ, ನಮ್ಮ ತಂದೆ ಬಂದ ತಕ್ಷಣ ಅವನಿಗೆ ಯಾವುದೇ ನಾಮ ನಕ್ಷತ್ರ ಅದೆಲ್ಲ ನೋಡಿ ಹೆಸರು ಇಡಲೇ ಇಲ್ಲ. ರಾಯರನ್ನ ಪ್ರತಿದಿನ ನೆನಪಿಸ್ಕೋತಾ ಇರಬೇಕು ಅಂತ ಅವನಿಗೆ ರಾಘವೇಂದ್ರ ಅಂತಾನೆ ಹೆಸರಿಟ್ಟಿದ್ದಾರೆ. ಹಾಗಾಗಿ ನಾವು ಪ್ರತಿ ವರ್ಷ ಬರ್ತೀವಿ. ಇಷ್ಟೆಲ್ಲ ಇನ್ನೂ ಜನರಲ್ಲಿ ಇಷ್ಟೆಲ್ಲ ಟೆಕ್ನಾಲಜಿ ವಿಜ್ಞಾನ ಎಲ್ಲ ಮುಂದುವರಿತಾ ಇದ್ರು ಸಹ ಇನ್ನೂ ಜನರಲ್ಲಿ ದೇವ್ರ ಬಗ್ಗೆ ಭಯ ಭಕ್ತಿ ಎಲ್ಲ ಇದೆ ಅಂತ ಇದರಿಂದ ತಿಳ್ಕೊಬೋದು. ಈಗ ನೀವೇ ನೋಡ್ತಾ ಇದ್ರಲ್ಲ ಎಷ್ಟು ಜನ ಕೋಟ್ಯಾಂತರ ಭಕ್ತಿ ಭಕ್ತರು ಇಲ್ಲಿಗೆ ಬರ್ತಾರೆ. ಎಲ್ಲರೂ ಬನ್ನಿ, ರಾಯರ ಕೃಪಾದಿ ಆಶೀರ್ವಾದನ ಪಡೀರಿ ಅಂತ ಹೇಳ್ತಾ ಧನ್ಯವಾದಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.